ಇವತ್ತು ನಮ್ಮೆಲ್ಲ ಕಾರ್ಯಕ್ರಮಗಳನ್ನೆಲ್ಲ ರದ್ದು ಮಾಡಿದ್ದೀವಿ. ನಮ್ಮ ಶಾಸಕಾಂಗ ಸಭೆನೂ ಇತ್ತು. ಆಮೇಲೆ ನಾನೊಂದೆಲ್ಲ ಶಾಸಕರಿಗೆಲ್ಲ ಒಂದು ಡಿನ್ನರ್ ಕೂಡ ಇಟ್ಟಿದ್ದೆ. ಕೆಲವೆಲ್ಲ ವ್ಯವಸ್ಥೆ ಬಗ್ಗೆ ಅದೆಲ್ಲ ರದ್ದು ಮಾಡಿದ್ದೀವಿ ಬೆಳಗಾಮಲ್ಲಿ. ಸಾಯಂಕಾಲ 5 ಗಂಟೆಗೆ congress ಕಚೇರಿಯಲ್ಲಿ ಭಾರತ್ ಜೋಡೋ ಭವನಲ್ಲಿ ಸಂತಾಪ ಸಭೆ ಇದೆ. ನಾನು ಮನೆಗೆ ಹೋಗ್ಬಿಟ್ಟು ಮನೆಯಿಂದ ಮದ್ದೂರಿಗೆ ಹೋಗ್ತಾ ಇದ್ದೀನಿ. ಸ್ವಲ್ಪ ಎಲ್ಲ ವ್ಯವಸ್ಥೆ ಎಲ್ಲ ಸ್ವಲ್ಪ ನೋಡ್ಬೇಕು. ನಾನು ಡಿಸ್ಟ್ರಿಕ್ಟ್ ಮಿನಿಸ್ಟ್ರು 10 ಗಂಟೆಗೆ ಮುಖ್ಯಮಂತ್ರಿಗಳು ಬಿಸ್ನೆಸ್ ಅಡ್ವೈಸರಿ ಕಮಿಟಿ ಮೀಟಿಂಗ್ನಲ್ಲಿದ್ದಾರೆ. ಚರ್ಚೆ ಮಾಡಿ ಇವತ್ತು ಮತ್ತು ನಾಳೆ ನಾವು ಮುಖ್ಯಮಂತ್ರಿ ಊಟ ಏನು ಮಾಡಬೇಕು ಅಂತೇಳಿ ಎಲ್ಲ ಒಂದು ತೀರ್ಮಾನವನ್ನು ನಾನು ಬೆಳಗ್ಗೆ ಅಷ್ಟೊತ್ತಿಗೆ ಮುಗಿಸ್ಬಿಟ್ಟು ಮುಖ್ಯಮಂತ್ರಿಗೆ ಹೇಳ್ಬಿಟ್ಟು ನಾನು ಬೆಳಗ್ಗೆ ಹೊರಡ್ತಾ ಇದ್ದೀನಿ. ತೀರ್ಮಾನ ಮಾಡ್ತೀವಿ. ಮಿಕ್ಕಿದ ಕೆಲವು ವಿಚಾರಗಳನ್ನ
ರಾಹುಲ್ ಗಾಂಧಿ ಅವರೇನೋ ಬರ್ತಿದ್ದಾರೆ ಅಂತ ಸರ್. ರಾಹುಲ್ ಗಾಂಧಿ ಇನ್ನೇನು
ತಿಳಿಸ್ತೀನಿ. ಇವತ್ತು ನಮ್ಮೆಲ್ಲ ಕಾರ್ಯಕ್ರಮಗಳನ್ನೆಲ್ಲ ರದ್ದು ಮಾಡಿದ್ದೀವಿ. ನಮ್ಮ ಶಾಸಕಾಂಗ ಸಭೆನೂ ಇತ್ತು. ಆಮೇಲೆ ನಾನೊಂದೆಲ್ಲ ಶಾಸಕರಿಗೆಲ್ಲ ಒಂದು ಡಿನ್ನರ್ ಕೂಡ ಇಟ್ಟಿದ್ದೆ. ಕೆಲವೆಲ್ಲ ವ್ಯವಸ್ಥೆ ಬಗ್ಗೆ ಅದೆಲ್ಲ ರದ್ದು ಮಾಡಿದ್ದೀವಿ ಬೆಳಗಾಮಲ್ಲಿ. ಸಾಯಂಕಾಲ 5 ಗಂಟೆಗೆ congress ಕಚೇರಿಯಲ್ಲಿ ಭಾರತ್ ಜೋಡೋ ಭವನಲ್ಲಿ ಸಂತಾಪ ಸಭೆ ಇದೆ. ನಾನು ಮನೆಗೆ ಹೋಗ್ಬಿಟ್ಟು ಮನೆಯಿಂದ ಮದ್ದೂರಿಗೆ ಹೋಗ್ತಾ ಇದ್ದೀನಿ. ಸ್ವಲ್ಪ ಎಲ್ಲ ವ್ಯವಸ್ಥೆ ಎಲ್ಲ ಸ್ವಲ್ಪ ನೋಡ್ಬೇಕು. ನಾನು ಡಿಸ್ಟ್ರಿಕ್ಟ್ ಮಿನಿಸ್ಟ್ರು 10 ಗಂಟೆಗೆ ಮುಖ್ಯಮಂತ್ರಿಗಳು ಬಿಸ್ನೆಸ್ ಅಡ್ವೈಸರಿ ಕಮಿಟಿ ಮೀಟಿಂಗ್ನಲ್ಲಿದ್ದಾರೆ. ಚರ್ಚೆ ಮಾಡಿ ಇವತ್ತು ಮತ್ತು ನಾಳೆ ನಾವು ಮುಖ್ಯಮಂತ್ರಿ ಊಟ ಏನು ಮಾಡಬೇಕು ಅಂತೇಳಿ ಎಲ್ಲ ಒಂದು ತೀರ್ಮಾನವನ್ನು ನಾನು ಬೆಳಗ್ಗೆ ಅಷ್ಟೊತ್ತಿಗೆ ಮುಗಿಸ್ಬಿಟ್ಟು ಮುಖ್ಯಮಂತ್ರಿಗೆ ಹೇಳ್ಬಿಟ್ಟು ನಾನು ಬೆಳಗ್ಗೆ ಹೊರಡ್ತಾ ಇದ್ದೀನಿ. ತೀರ್ಮಾನ ಮಾಡ್ತೀವಿ. ಮಿಕ್ಕಿದ ಕೆಲವು ವಿಚಾರಗಳನ್ನ
ರಾಹುಲ್ ಗಾಂಧಿ ಅವರೇನೋ ಬರ್ತಿದ್ದಾರೆ ಅಂತ ಸರ್. ರಾಹುಲ್ ಗಾಂಧಿ ಇನ್ನೇನು.
ತಿಳಿಸ್ತೀನಿ.